Hi friends, ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳು. Welcome to Suprith Talkies. ನಾನಿವಾಗ ಬೆಂಗಳೂರು ನಾಗರಬಾವಿನಲ್ಲಿ ಇರುವ ಕಲಾಗ್ರಾಮಕ್ಕೆ ಬಂದಿದ್ದೀನಿ. ಈ ಕಲಾಗ್ರಾಮದ ರಂಗಮಂದಿರದಲ್ಲಿ 8 ದಿನಗಳ ಕಾಲ ಹಬ್ಬದ ವಾತಾವರಣ ಇರುತ್ತೆ. ಅದೇನು ಅಂತ ನಿಮಗೆ ಮೊದಲನೇ ದಿನದಿಂದನೇ ತೋರಿಸ್ಕೊಂಡು ಹೋಗ್ತೀನಿ. ಈ ಕಲಾಗ್ರಾಮದಲ್ಲಿ ಇಂದಿನಿಂದ ಅಂದರೆ ಫೆಬ್ರವರಿ 1ರಿಂದ 8ನೇ ತಾರೀಕುವರೆಗೂ ರಂಗಪರಿಷೆ, ಭಾರತ ರಂಗ ಮಹೋತ್ಸವ, ಅಂತಾರಾಷ್ಟ್ರೀಯ ನಾಟಕೋತ್ಸವ ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ. kalagrama ಹೆಸರೇ ನೋಡಿ ಎಷ್ಟು ಚೆನ್ನಾಗಿದೆ. ಕಲೆ ಇಷ್ಟಪಡೋರು, ನಾಟಕದಲ್ಲಿ ಇಂಟ್ರೆಸ್ಟ್ ಇರೋರು ಬನ್ನಿ ಬನ್ನಿ ಎಂದು ಕರೆಯುತ್ತಿದೆ ಈ ಗ್ರಾಮ, ಅದೇ kalagrama. ಈ ಅದ್ದೂರಿ ನಾಟಕೋತ್ಸವಕ್ಕೆ ಪ್ರಿಪರೇಷನ್ ನಡೀತಾ ಇದೆ. ಈವ್ನಿಂಗು ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಡ್ರಾಮಾಗಳು ನಡೆಯುತ್ತೆ. ಅದನ್ನು ನಾನು ನಿಮಗೆ ಮುಂದೆ ತೋರಿಸ್ತೀನಿ. ನಾಟಕ ನೋಡೋದೇ ಒಂದು ಚೆಂದ ಅಲ್ವಾ? ಕಲಾವಿದರು ಮಾಡೋ ಆ್ಯಕ್ಟಿಂಗ್, ಕಾಮಿಡಿ, ಸ್ಟೇಜ್ ಡೆಕೋರೇಷನ್, ಪ್ರತಿ ಸೀನ್ಗೂ ಸನ್ನಿವೇಶ ತಕ್ಕಂತೆ ಸ್ಟೇಜ್ನಲ್ಲಿ ಪ್ರಾಪರ್ಟಿ ಚೇಂಜ್ ಮಾಡಿ ಆ ಸೀನ್ ಮೂಡ್ಗೆ ನಮ್ಮನ್ನ ಕರ್ಕೊಂಡು ಹೋಗೋ ರೀತಿ ರಿಯಲಿ we love it. ನೋಡಿ, ಈ ರಂಗ ಪರೀಕ್ಷೆ ಫೆಸ್ಟಿವಲ್ನಲ್ಲಿ ತುಂಬ ವೆರೈಟೀಸ್ ಆಫ್ ಸ್ಟಾಲ್ ಕೂಡ ಇದೆ. 1ನೇ ತಾರೀಕಿನ 8ನೇ ತಾರೀಕುವರೆಗೂ ಪ್ರತಿದಿನ ನ್ಯಾಷನಲ್ ಇಂಟರ್ನ್ಯಾಷನಲ್ ಡ್ರಾಮಾ ಪ್ಲೇ ಮಾಡ್ತಾರೆ. ಅದು Kannada, Telugu, Russian, Hindi and more ಲ್ಯಾಂಗ್ವೇಜಸ್ನಲ್ಲಿ drama play ಮಾಡ್ತಾರೆ.
ನಾಟಕ ಇಷ್ಟಪಡೋರಂತೂ ಈ ಕಲಾಗ್ರಾಮದಲ್ಲಿ ನಡೀತಿರುವ ಫೆಸ್ಟಿವಲ್ ಅಂತೂ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಒಂದು ವಾರ ನಡೆಯುವ ಈ ನಾಟಕೋತ್ಸವದಲ್ಲಿ ಬೆಳಗ್ಗೆ ಕಲ್ಚರಲ್ ಆಕ್ಟಿವಿಟೀಸ್ ಇದ್ದರೆ ಈವ್ನಿಂಗು ನ್ಯಾಷನಲ್ ಇಂಟರ್ನ್ಯಾಷನಲ್ ಡ್ರಾಮಾಗಳನ್ನ ಪ್ಲೇ ಮಾಡ್ತಾರೆ. ಸ್ಟೇಜ್ನೆಲ್ಲ ತುಂಬ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದ್ದಾರೆ. ಈವ್ನಿಂಗ್ 4 ಓ ಕ್ಲಾಕ್ಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಇಂಡೋರ್ ಆಡಿಟೋರಿಯಂನಲ್ಲಿ ಡ್ರಾಮಾ ರಿಹರ್ಸಲ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದಾರೆ. ನಾನಿಲ್ಲಿ 8 ದಿನ ನಡೆಯೋ ಪ್ರೋಗ್ರಾಮ್ ಲೀಸ್ಟ್ನ ಹಾಕಿದ್ದೀನಿ, ಓದ್ಕೊಂಡು ಬನ್ನಿ. ನಾನೀಗ ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಡ್ರಾಮಾ ಯಾವ್ದು ನಡೆಯುತ್ತೆ ಅಂತ ಹೇಳ್ತೀನಿ. 1ನೇ ತಾರೀಕು ಎ ಫ್ರೆಂಡ್ ಬಿಹೈಂಡ್ ಫೆನ್ಸ್, 2ನೇ ತಾರೀಕು the marriage of ಬಲ್ಜಿಮವ್, 3ನೇ ತಾರೀಕು ಮಾಯಾರಿ ಮೇ ಕಾಸೆ ಕಹೂ, 4ನೇ ತಾರೀಕು ತಾಜ್ ಮಹಲ್ ಕಾ ಟೆಂಡರ್, 5ನೇ ತಾರೀಕು ಶ್ರೀಲಂಕಾದ ರೋಮಿಯೋ ಜೂಲಿಯೆಟ್, 6ನೇ ತಾರೀಕು ಪಕುಡುರಾಲು, 7ನೇ ತಾರೀಕು ಹಿಂದಿ ಭಾಷೆಯ ಯಾಯಾತಿ, 8ನೇ ತಾರೀಕು ಜಸ್ಮಾ ವಡನ್. ನೋಡಿ, ರೋಮಿಯೋ ಜೂಲಿಯೆಟ್ ಡ್ರಾಮಾ ಟೀಮ್ ಶ್ರೀಲಂಕಾದಿಂದ ಬರ್ತಾ ಇದ್ದಾರೆ.
ಇಂಥದ್ದೊಂದು ಸಂಭ್ರಮ ನಮಗೂ ಮನಸ್ಸಿಗೂ ಸಂಭ್ರಮ ಆಗತ್ತೆ. ನಾಟಕ ಅಕಾಡೆಮಿ ಅಂತ ಒಂದು ಸಂಸ್ಥೆ ಈ ತರಹದ ಒಂದು ಆಯೋಜನೆ ಮಾಡಿರೋದೇ ಬಹಳ ವಿಶೇಷ. ಎಲ್ಲ ಜನರು ಸೇರ್ತೀವಿ, ಎಲ್ಲ ಸ್ಟಾಲ್ಗಳು, ಇದೆಲ್ಲ ಒಂಥರ ಭಾಳ ವಿಶೇಷವಾದ ರೀತಿಯಲ್ಲಿ ಪರಿಕಲ್ಪನೆ ಮಾಡಲಾಗಿದೆ. ತುಂಬ ಖುಷಿಯಾಗತ್ತೆ. ಇಂಥ ಸಮಾರಂಭಗಳು ಪದೇ ಪದೇ ಆಗಲಿ ಅಂತ ಆಸೆನೂ ಆಗತ್ತೆ. ಅಷ್ಟು ಸುಲಭ ಅಲ್ಲ ಅಂತಲೂ ಗೊತ್ತು. ಆದರೆ ನಾಗರಾಜ ಮೂರ್ತಿ ಅಂಥ ಒಂದು ರೀತಿಯಲ್ಲಿ ಕ್ರಿಯಾಶಾಲಿಯಾದಂಥ ಮನುಷ್ಯ ಆತ ಮಾಡ್ಲಿಕ್ಕೆ ಸಾಧ್ಯ. ಏನನ್ನು ಬೇಕಾದರೂ ತಂದು ಇಡಬಲ್ಲ ಆತ ಅನ್ನೋದು. ಆತನ ಜೊತೆಯಲ್ಲಿರುವಂಥ ಸಮಿತಿಯ ಸದಸ್ಯರುಗಳು ಅಷ್ಟೇ ಉತ್ಸಾಹಿಗಳು. ಅದರಿಂದ ಇವೆಲ್ಲ ಚಂದವಾಗಿ ನಡೀತಿದೆ. ಈ ಒಂದು ವಾರ ಇಡೀ ಈ ಸಂಭ್ರಮದಲ್ಲಿ ಭಾಗಿಯಾಗೋದಕ್ಕೆ ನಾನಂತೂ ಸಂತೋಷವಾಗಿ ಬಂದಿದ್ದೀನಿ.
ಹಿರಿಯ ರಂಗತಂಡ ಬೆನಕ ತಂಡದವರಿಂದ ಒಂದೆರಡು ರಂಗಗೀತೆಗಳನ್ನು ಕೇಳೋಣ. ದಯಮಾಡಿ ಬೆನಕ ತಂಡ.
ಅಥವಾ ಮೊದಲನೇ ಹಾಡು ಗಜವದನ ಹೇರಮ್ಮ.
ಉಮಾಸುತಂ ಶೋಕ ವಿನಾಶ ಶೋಕ ವಿನಾಶ ಕಾರಣಂ ಕಾರಣಂ ನಮಾಮಿ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಮೂಷಕ ವಾಹನ ಸರ್ಪಭೂಷ, ಮೂಷಕ ವಾಹನ ಸರ್ಪಭೂಷ. ಸ ಸ ನಿ ನಿ ಪ ಪ ಮ ಮ ಗ ಗ ಸ ಸ ನಿ ಸ ಗ ಮ ಪ ನಿ ಸ ಪ ನಿ ಸ ನಿ ಸ ನಿ ಸ ಪ. ಮೂಷಕ ವಾಹನ ಸರ್ಪಭೂಷ. ವಂದಿತೆವು ಶ್ರೀ ಗಣೇಶ, ವಂದಿತೆವು ಶ್ರೀ ಗಣೇಶ, ಗಣೇಶ ಗಣೇಶ ನೇಶ ನೇಶ ಶ ಶ ಶ. ಗಜವದನ ಹೇ ರಂಭ ವಿಜಯ ಧ್ವಜ ಶತರವಿ ಪ್ರತಿಭಾ ಗಜವದನ ಹೇ ರಂಭ.
ಬೆನಕದ ಒಂದು ಜವಾಬ್ದಾರಿನ ತೆಗೆದುಕೊಂಡು ಹೋಗಿಂತ ಇಲ್ಲಿವರೆಗೂ TS Nagabharana.
ವಿಶೇಷವಾದಂತಹ ಜಾನಪದ ಆಟಗಳನ್ನ ಮಕ್ಕಳಿಗಾಗಿ ಏರ್ಪಡಿಸಲಾಗಿದೆ.
ಜೋರು ಚಪ್ಪಾಳೆಯೊಂದಿಗೆ ಈ ಉದ್ಘಾಟನೆಯನ್ನು ಆರಂಭಿಸೋಣ.
So it says it's an international theatre festival and a theatre conglomeration of various arts as the Bharat Natya Shastra.
ಈ ಕಲಾಗ್ರಾಮದ ದೊಡ್ಡ ಫೀಲ್ಡ್ನಲ್ಲಿ 5ರಿಂದ 6 ಡಿಫ್ರೆಂಟ್ ಸ್ಟೇಜ್ಗಳನ್ನ ಮಾಡಿದ್ದಾರೆ. ಅಲ್ಲೆಲ್ಲ ಬೆಳಿಗ್ಗೆಯಿಂದನೇ ಕಲ್ಚರಲ್ ಪ್ರೋಗ್ರಾಮ್ಸ್ ನಡೀತಾ ಇರುತ್ತೆ.
ನಾಟಕ ಪ್ರಾರಂಭ ಆಗಬೇಕಾಗಿರೋದ್ರಿಂದ ನಿರ್ಮಲಾ ಮೇಡಮ್ ವಂದನಾರ್ಪಣೆ, ನಮ್ಮ ನಾಟಕ ಅಕಾಡೆಮಿ ರಿಜಿಸ್ಟರ್ ಆದಂಥ ನಿರ್ಮಲಾ ಮೇಡಮ್ ಅವರು ವಂದನಾರ್ಪಣೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇದೆಲ್ಲ ನಾಟಕಕ್ಕೆ ಸಂಬಂಧಪಟ್ಟಂತಹ ಸ್ಟಾಲ್ಸ್ಗಳಾಗಿದೆ. ಈವ್ನಿಂಗು ನಾನೊಂದು ಒಳ್ಳೆ ಡ್ರಾಮಾ ನೋಡಿಕೊಂಡು ಮನೆಗೋದೆ.
ಅಮ್ಮ, ಏನಾಗ್ತಿದೆ? ಮೋರ ಯಾಕೆ ನನ್ನ ವಸ್ತುಗಳನ್ನೆಲ್ಲ ಚೀಲಕ್ಕೆ ಹಾಕ್ತಿದ್ದಾಳೆ?